Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಿಣಿ ಮಾತಾಡ್ತಿದ್ದೀನಿ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಹೌದು, ಇವತ್ತು sukta news ಚಾನೆಲ್ದು 5th anniversary. So congratulation Sukta news channel. ಹಾಗೆ ನಮಗೆ ಇನ್ವೈಟ್ ಮಾಡಿದ್ದಾರೆ ಪ್ರದೀಪ್ ಸರ್ ಕೂಡ. ಆಮೇಲೆ ನಮ್ಮ ಆಮಂತ್ರಣ ಟೀಮ್ ವಿಜಯನ್ನ ಕೂಡ ನಮಗೆ ಇನ್ವೈಟ್ ಮಾಡಿದ್ದಾರೆ. ಸೊ ನಾವು ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿ ಏನೇನು ನಡೆಯುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ವಿ, ಬನ್ನಿ ಹೋಗೋಣ. ಇನ್ನೊಂದೇನು ಗೊತ್ತಾ, ನಾವು ಆಲ್ರೆಡಿ ಲೇಟಾಗಿ ಬಂದಿದ್ದೀವಿ. ಯಾಕಂದರೆ ಒಂದು ಕುಕ್ಕಿಂಗ್ ಕಾಂಪಿಟೇಷನ್ ಇತ್ತು, ಅದೇ ಅಟೆಂಡ್ ಮಾಡ್ಕೊಂಡು ಬಂದೆ ನಾನು. ಸೊ ನನ್ನಿಂದಾಗಿ ಇವರೆಲ್ಲ ಕೂಡ ಲೇಟಾಗಿ ಬರುವಾಗಾಯಿತು. ಸೊ ನಾವು ಎಂಟ್ರಿ ಕೊಟ್ಟಾಗಲೇ ನಮಗೆ ವಿಜಯನ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು.
ಪ್ರೋತ್ಸಾಹಕರೇ, ಕಣ್ತಪ್ಪಿನಿಂದ ಯಾರಾದರ ಹೆಸರು ಬಿಟ್ಟು ಹೋದರೆ ದಯವಿಟ್ಟು ತಮ್ಮನ್ನು ಕ್ಷಮಿಸಿ. ನಮ್ಮ ಸಿದ್ದಕಟ್ಟೆಯ AR tailor
ನಮಸ್ತೆ, ಹೇಗಿದ್ದೀರಿ?
ಸೂಪರ್.
ಈಗ ತಾನೇ ಬಂದದ್ದು ನೀವು?
ಹಾ, ನಾವೀಗ ಸ್ವಲ್ಪ ಲೇಟ್ ಆಯ್ತು, ಸಾರಿ.
ನಮ್ಮ ಟೈಲರ್ ದಯಮಾಡಿ ವೇದಿಕೆಗೆ ಬರಬೇಕು.
ನಿಮಗೆ ಸ್ವಾಗತ ಅಪೂರ್ವನಿಗೆ ಮತ್ತು ಆದ್ಯನಿಗೆ.
Okay, thank you.
ಕಾರ್ಯಕ್ರಮ ಮುಗೀತುಂಟು, ಈಗ ಪ್ರಾರಂಭ ಆಗಲಿಕ್ಕೆ ಉಂಟು.
Sorry.
ಈಗ ಪ್ರಕಾಶ್
ಹೌದು, ಪ್ರಕಾಶ್ ಅವ್ರು ನಂಗೆ ಎಷ್ಟು ಬೈತಾ ಇದ್ದಾರೆ ಅಲ್ವಾ? ಎಂಗ್ಲೇ ಕೊರ್ಪುಜಾರ ತುಲಗೆ ಎಂಗ್ಲೇ ತೂಪುಲ್ ಹೆಜ್ಜೆ ಮಾರ್ರೆ.
ತಾವೆಲ್ಲರೂ ಸೂಕ್ತ ನ್ಯೂಸ್ನ ಪ್ರೋತ್ಸಾಹಕರೇ ಅಂತ ಹೇಳುತ್ತಾ, ನಮ್ಮ ಕಣ್ತಪ್ಪಿನಿಂದ ಬಾಯಿ ತಪ್ಪಿನಿಂದ ಯಾರಾದರೂ ಬಿಟ್ಟು ಹೋಗಿದ್ದಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಮುಂದಿನ ಕಾರ್ಯಕ್ರಮ.
ಇವರು ನಾಗೇಶ್ ಬೆಳ್ಳಾರೆ ಅಂತ. ಇವರು ಕೂಡ ಹಾಗೆ ಅಪೂರ್ವ ಅಂದರೆ ತುಂಬಾ ಇಷ್ಟ ಇವರಿಗೆ. ಅಪೂರ್ವನಿಗೂ ಇವರೆಲ್ಲ ಕಂಡ್ರೂ ತುಂಬಾ ಇಷ್ಟ. ಅವರು ನಮ್ಮ ಬ್ಯಾಕ್ ಸಪೋರ್ಟರ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಬಂದಾಗ 1.5 ಆಗಿತ್ತು, ಹತ್ರ ಹತ್ರ 2 ಗಂಟೆನೇ ಆಯಿತು ಅನಿಸುತ್ತೆ. ಸೊ ಊಟಕ್ಕೆ ರೆಡಿ ಮಾಡಿದರು. ಊಟ ಅಂತೂ ಸಖತ್ತಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಕಾಫಿ ತಿಂಡಿನೂ ಇತ್ತು. ತುಂಬ ಅಂದರೆ ತುಂಬ ಖುಷಿ ಇತ್ತು. ಎಲ್ಲಿ ಹೋದರೂ ತಿಂಡಿ ಊಟ ಎಲ್ಲ ಬಿಡೋ ಹಾಗೆ ಉಂಟಾ ಅಲ್ವಾ?
ಓಹೋ, ಏನು ಮಾಡೋದು ಪಾವತ. ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡೋ ಟೈಮ್ ಇದೆ, ಏನು ಮಾಡೋದು? ನಮ್ಮ ಫಲಹಾರ ಇಲ್ಲ, ಆದರೂ ಊಟ ಮಾಡೋದುಂಟು. ನಿಮ್ಮದ ಆಶೀರ್ವಾದ ಇರಲಿ, ಯಾವುದರೇ ಇರ್ಬೋದು. ಚಪ್ಪಾಳೆ ತಟ್ಟಬೇಕು. ಏನು ಮಾಡೋದು? ಊಟದ ಟೈಮ್ ನಮಗೆ ವೇದಿಕೆ ಕೊಟ್ಟಿದ್ದಾರಲ್ಲೋ, ಚೆನ್ನಾಗಿದೆ ಚೆನ್ನಾಗಿದೆ.
ಮಿಸ್ಟರ್ ಟೈಗರ್, ಯಾವತ್ತಿದ್ರೂ ಪ್ರೋಗ್ರಾಮ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದು ನಿಭಾಯಿಸ್ಕೊಂಡು ಹೋಗೋದು ಇದೆಯಲ್ಲ, ಅದು ತುಂಬಾ ಕಷ್ಟ ಇರುತ್ತೆ. ಈ ನಿಮ್ಮ ಟೈಗರ್ ಆಗಿದೆ, ಯಾವ ಥರ ಸ್ಕ್ರಿಪ್ಟ್ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು
ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಿಮ್ಮೆದುರು ಅನಾವರಣಗೊಳ್ಳುತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ನೀಡ್ತಾ ಇದ್ದೇನೆ. ಸುಮಾರು ಪ್ರತಿಭೆಗಳಿಗೆ ವೇದಿಕೆಯನ್ನು ಒದಗಿಸಿಕೊಟ್ಟಂತಹ ಆಮಂತ್ರಣ.
ಇವ್ರು ನೋಡಿದಾಗ ನನಗೆ ನಿಜವಾಗ್ಲೂ ಅಪರ್ಣ ಅವ್ರನ್ನೇ ಎದುರುಗಡೆ ನೋಡ್ದಂಗೆ ಆಯಿತು. ಸೇಮ್ ವಾಯ್ಸು, ಸೇಮ್ ಅವರು ಆ್ಯಟಿಟ್ಯೂಡ್ ಎಲ್ಲ ಅವ್ರ ಥರನೇ ಇತ್ತು. ನನಗಂತೂ ಅವರೇ ಬಂದು ಮಾತಾಡ್ತಿದ್ದಾರೋ ಏನೋ ಅಂತ ಅನ್ನಿಸ್ತು ನಿಜವಾಗ್ಲೂ. ಅವ್ರು ಮಾತಾಡುವ ಶೈಲಿ ಆಗ್ಬೋದು, ಮಾತಾಡುವ ರೀತಿ ಆಗ್ಬೋದು, ನೀವೇ ನೋಡಿ, ನಾನು ಹೇಳ್ತಿರೋದು ನಿಮಗೆ ಅನಿಸ್ಬೋದು ಇವರು ನೋಡಿದಾಗ, ಹೌದು ಖಂಡಿತ ಅಪರ್ಣ ಅವ್ರ ಥರ ನೋಡ್ದಂಗೆ ಆಯಿತು ಅಂತ. ನನಗಂತೂ ತುಂಬಾ ಇಷ್ಟ ಆದರು.
ಆ ಮಕ್ಕಳ ಸಾಂಸ್ಕೃತಿಕ ಸಾಹಿತ್ಯ ವೇದಿಕೆ ಕೂಡ ಇತ್ತೀಚೆಗೆ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಜೊತೆಗೆ ಡಿಸೆಂಬರ್ನಲ್ಲಿ ಜಿಲ್ಲಾ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಇವರು ಹಮ್ಮಿಕೊಂಡಿದ್ದಾರೆ. ಹೀಗೆ ಅನೇಕ ಸಾಂಸ್ಕೃತಿಕವಾಗಿ ಮಕ್ಕಳನ್ನು ಮೇಲೆ ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಕಿಟ್ಗಳನ್ನು ನೀಡಿರುವಂಥದ್ದು. ಜೊತೆಗೆ ಇವರ ಸಮಾಜಮುಖಿ ವರದಿಯಲ್ಲಿ 50ಕ್ಕಿಂತ ಹೆಚ್ಚಿನ ಸಮಾಜಮುಖಿ ವರದಿಯಲ್ಲಿ ಅಶಕ್ತ ಬಡ ಭಕ್ತರಿಗೆ ಇವರು ತಮ್ಮ ತಾದಂತಹ
ಶರಣು ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಕೃಷ್ಣಾಣಿ ಬೇಗನೆ ಬಾರೋ, ಶ್ರೀ ಕೃಷ್ಣಾಣಿ ಬೇಗನೆ ಬಾರೋ.
जो है अलबेला मदनैनों वाला, जिसकी दीवानी।
விஸ்மಯದ ಕಿರಣವೇ ನನ್ನ ಕನಸುಗಳು ತೇಲಾಡಿ ಕುಣಿಯುತ್ತಿವೆ.
जो है अलबेला मदनैनों वाला, जिसकी दीवानी।
ಸೊ ಇವರೇ ಪ್ರದೀಪ್ ಕುಕ್ಕಿಪಾಡಿ ಅಂತ, ಇವರೇ ಇನ್ವೈಟ್ ಮಾಡಿದ್ರು. ಹಾಗೆ ಆಮಂತ್ರಣದವ್ರು ಕೂಡ ಇನ್ವೈಟ್ ಮಾಡಿದ್ರು. So thank you so much Pradeep sir ನಿಮಗೆ. ಹಾಗೆ ನಾಗೇಶ್ ಪಿಳ್ಳಾರನು ಕೂಡ ಇದ್ದಾರೆ ಅವ್ರ ಜೊತೆಗೆ. ಅತಿಥಿ ಸತ್ಕಾರ ಅಂತೂ ತುಂಬ ಜೋರಾಗಿ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಮಾಲ್ಟ್ ಕೊಟ್ಟಿದ್ರು, ಆಮೇಲೆ ಬಿಸ್ಕೆಟ್ ಕೊಟ್ಟಿದ್ರು. ಯಾಕಂದರೆ ಮಕ್ಕಳೆಲ್ಲ ಇದ್ದರು ಅಲ್ವಾ, ಸೊ ಮಕ್ಳಿಗೂ ಪೇರೆಂಟ್ಸ್ಗೂ ಎಲ್ಲರೂ ಕೊಟ್ಟಿದ್ರು. ವಿಜಯ್ ಮುಂಡ್ಲಿ ದಾದಿ ಅದೇನ ಬರ್ಪುನಾರು
ಸೋನಿ.
ಎಂಚಿನೇ ವಿಜಯಣ್ಣ, ನಮ್ಮ ವಿಜಯಣ್ಣ ಅಂದರೆ ತುಂಬಾ ಒಳ್ಳೆಯ ಮನುಷ್ಯವರು. ಮಕ್ಕಳಂದರೆ ಪಂಚಪ್ರಾಣ ಇವರಿಗೆ. ಎಲ್ಲ ಮಕ್ಕಳಿಗೂ ಸ್ಟೇಜ್ ಸಿಗ್ತಾ ಇದೆ ಅಂದರೆ ಕಾರಣನೇ ಇವರು ಅಂತ ಹೇಳ್ಬೋದು. ಇವರ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಮಕ್ಕಳು ಇವಾಗ ಮುಂದೆ ಬರ್ತಾ ಇದ್ದಾರೆ. ಸೊ ನನ್ನ ಮಗಳು ಇಲ್ಲಿ ತನಕ ಬಂದಿದ್ದಾಳೆ ಅಂದರೆ ಕಾರಣ ಇವರು ಅಂತ ಹೇಳ್ಬೋದು. Thank you Vijayanna.
ಪೊಣ್ಣೋಕೆ ಎಂಕ್ಲೆಗ್ ಸಪ್ರಾಂಡ್ ಪೊಣ್ಣು ಅಂತ ಅಂದು ಪೊಣ್ಣು ಸಪ್ರಾಂಡ್ ಅಲ್ಲೇ ಮೂಲು ಉಂಡಿ.
ಇತ್ತೆ ಒಂಜಿ ತುಳು ಪದ್ಯೋ ಕುಡ್ಲದ ಚಾಮೇಲಿ ಖುಷಿ ವಿಕ್ರಮ.
ಯಾನು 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 ಕುಡ್ಲದ ಚಾಮೇಲಿ ಅಂಚಂದ ಪನೊಂದಿ ಕುಡುಪ ಮೆಚಮನರೆನ ಕೊರ್ಕೊರ ಚಿನ್ನ ತರುವೋಣ ಬಾರ ಕೋಲು ಕೋಲ. ಒಮ್ಮೆ ಕುಣಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ.
ನಡೆಸಿಕೊಂಡು ಬರ್ತಾ ಇದ್ದಾರೆ. ಮಕ್ಕಳ ಮನಸ್ಸಿನ ಮಕ್ಕಳಂತೆ ಅವರೊಂದಿಗೆ ಬೆರೆತು ಆ ಪ್ರೀತಿ ವಿಶ್ವಾಸದೊಂದಿಗೆ ಇಂದು ಕೂಡ ನಮ್ಮೆದುರು ಮಕ್ಕಳ ಜೊತೆ ಮಕ್ಕಳಾಗುವಂತಹ ವ್ಯಕ್ತಿತ್ವ ಬಹಳ ಕಮ್ಮಿ. ಅಂಥದ್ರಲ್ಲಿ ವಿಜಯಕುಮಾರ್ ಜೈನ್ ಅವರು ಮಕ್ಕಳೊಂದಿಗೆ ಬೆರೆತು ಸಂಘಟನಾ ಚತುರರಾಗಿ ಹೊಸ ಹೊಸ ಯೋಜನೆಯೊಂದಿಗೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದಾರೆ. ಮಕ್ಕಳಿಗೆ ಕೂಡ ಕಾರ್ಯಕ್ರಮವನ್ನು ನಡೆಸ್ತಾರೆ, ಹಾಗೆ ಸಾಹಿತ್ಯಿಕವಾಗಿ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಗ್ರೂಪಿನಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಇವರ ಈ ಒಂದು ಸಂಘಟನಾ ಚಾತುರ್ಯತೆಗೆ ಹಾಗೂ ಕ್ರಿಯಾಶೀಲತೆಗೆ ನಾವು ನಮೋ ನಮಃ ಹೇಳ್ತಾ ಮತ್ತಷ್ಟು ಪ್ರತಿಭೆಗಳು ಆಮಂತ್ರಣ ಪರಿವಾರದಿಂದ ವಿಶಾಲವಾಗಿ ಹರಡಲಿ. ಇವರಿಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದ್ರೂ ಕಮ್ಮಿಯೇ. ಹಾಗಾಗಿ ಅವರಿಗೆ ನಾವು ಹೃದಯಪೂರ್ವಕವಾಗಿ ಆತ್ಮೀಯವಾಗಿ ನಮಸ್ಕರಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಇಷ್ಟೊಂದು ಸುಸಜ್ಜಿತವಾದ ವೇದಿಕೆಯನ್ನ ನಮಗಿವತ್ತು ಕೊಟ್ಟು ಇಷ್ಟು ಪ್ರತಿಭೆಗಳಿಗೆ ಅವರ ಪ್ರತಿಭೆಯನ್ನು ಪ್ರದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಂಥವರು ಸೂಕ್ತ ನ್ಯೂಸ್ನ ಪ್ರದೀಪ್ ಕುಕ್ಕಿಪಾಡಿಯವರು. ಹಾಗೆ ಅವರ ಇಡೀ ತಂಡಕ್ಕೆ ನಾವು ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಬಹುಶಃ ಎಲ್ಲ ರೀತಿಯಲ್ಲೂ ಕೂಡ ಅವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇಷ್ಟು ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ಇವರಿಗೆ ಮತ್ತೆ ಮಗದೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು.
ಇಡುವರೆಗೂ.
ಬರ್ತಾಳಮ್ಮ ನಮ್ಮೂರ ಜ್ಯೋತಿ ಅವಳೇ ನಮ್ಮ ಬಂಗಾರದಂತ ಬೊಂಬೆಯು, ನನ್ನಾಸೆ ಮಲ್ಲಿಗೆ ಬರ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂತ ಬೊಂಬೆಯು.
ಆಮಂತ್ರಣ ಪರಿವಾರದ ಸಾಂಸ್ಕೃತಿಕ ವೈಭವದ ಮೂಲಕ ನಾವೆಲ್ಲರೂ ಆಸ್ವಾದಿಸಿದ್ದೇವೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಕಾರ್ಯಕ್ರಮದಲ್ಲಿ ಯಾವುದೇ ಕುಂದುಕೊರತೆಗಳು ನಮ್ಮ ಪಾಲಿಗೆ ಬಂದಿಲ್ಲ. ನಾವೆಲ್ಲರೂ ದೇವರ ಮಕ್ಕಳನ್ನು ಪೂಜಿಸುವಂತಹ ಒಂದು ಆಮಂತ್ರಣ ಪರಿವಾರ. ಆ ದೃಷ್ಟಿಯಿಂದ ಸೂಕ್ತ ನ್ಯೂಸ್ನವರು ನಮಗೆ ಉತ್ತಮವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಪ್ರದೀಪ್ ಕುಕ್ಕಿಪಾಡಿ, ತ್ರಿಷರ್, ನೋವೆಲ್ ಡಿಸೋಜ ದಯಮಾಡಿ. ಅಪೂರ್ವ ಕಾರಂತ್ ಎಲ್ಲಿದ್ದಾರೆ? ಅಪೂರ್ವ ಕಾರಂತ್ ಉತ್ತಮವಾದ ಅವಕಾಶವನ್ನ ಸೂಕ್ತ ನ್ಯೂಸ್ನ ಪ್ರದೀಪ್ ಸರ್ ನೀಡಿದ್ದಾರೆ. ಕಷ್ಟದಿಂದ ನಷ್ಟ ಮಾಡಿಕೊಂಡು ಇಷ್ಟವಾದ ಕಾರ್ಯಕ್ರಮವನ್ನು ಕೊಡುವುದು ಪ್ರದೀಪ್ ಕುಕ್ಕಿಪಾಡಿ ಹಾಗೂ ತಂಡದವರಿಗೆ ಕರಗತವಾಗಿದೆ. ಆ ಒಂದು ಕಲೆಗೆ ಯಾರು ಬೆಲೆ ಕೊಡ್ತಾರೋ ಆ ಬೆಲೆಗೆ ನೆಲೆಯನ್ನು ಒದಗಿಸುವಂತ ಮಹತ್ತರವಾದ ಹೆಜ್ಜೆ ನೀಡುವುದು ಪ್ರದೀಪ್ ಕುಕ್ಕಿಪಾಡಿಯವರ ಒಂದು ಕಾರ್ಯ. ಆ ಗಮನಕ್ಕೆ ನಾವೆಲ್ಲರೂ ನೀಡಬೇಕಾದ ಬೆಲೆ ಅವರಿಗೆ ನಾವು ಕೊಡುವುದು ಕೇವಲ ಕೈಚಪ್ಪಾಳೆ ಮಾತ್ರ. ಹಾಗೂ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂತಹ ಅನೇಕ ಕೈಗಳಿರ್ಬೋದು, ಅನೇಕ ಮನಸ್ಸುಗಳಿರ್ಬೋದು. ಅದೇ ರೀತಿ ಆ ಆರ್ಥಿಕ ವ್ಯವಸ್ಥೆಯನ್ನ ಸ್ವಾರ್ಥವಾಗಿ ಬಳಸಿಕೊಳ್ಳದೆ ನಿಸ್ವಾರ್ಥ ಸೇವೆಯನ್ನ ಮಾಡುವಂತ ನಮ್ಮ ಪ್ರದೀಪ್ ಸರ್ ಇವರು ದೊಡ್ಡದಾಗಿ ಇವರಿಗೆ ಶ್ರೀದೇವರು ಅನುಗ್ರಹವನ್ನು ಮಾಡಲಿ, ಇನ್ನಷ್ಟು ಉನ್ನತವಾದ ಶಿಖರವನ್ನು ಏರುವಂಥ ಕೆಲಸ ಕಾರ್ಯಗಳನ್ನು sukta news ಚಾನೆಲ್ ಮಾಡಲಿ. ಎಲ್ಲ ಬಡವರ್ಗದ ಹಾಗೂ ಯಾರು ಸಮಾಜದಲ್ಲಿ ಹಿಂದೆ ಉಳಿದಿದ್ದಾರೆ ಅವರನ್ನು ಮುಂದೆ ತರುವಂಥ ಕೆಲಸ ಕಾರ್ಯ ಕೂಡ ನಮ್ಮ sukta news ಮೂಲಕ ಆಗಲಿ. ತ್ರಿಶಾಲ್ ಇವರ ಒಂದು ಸಹಕಾರ, ಅದೇ ರೀತಿ ನೋವೆಲ್ ನ್ಯೂಸ್ ಹಾಗೂ ಸಿಬ್ಬಂದಿ ವರ್ಗದವರ ಮಹತ್ವಪೂರ್ಣವಾದ ಸಹಕಾರದಿಂದ ಪ್ರದೀಪ್ ಸರ್ ಇವರು ಮುಂದೆ ಬಂದಿದ್ದಾರೆ. ಮುಂದೆ ಬರಲು ಅವರ ಹಿಂದೆ ಇರುವಂತಹ ಶಕ್ತಿ ಮನಸ್ಸುಗಳು. ಆ ಮನಸ್ಸುಗಳನ್ನು ಒಟ್ಟು ಮಾಡಿ ಮನಗಳನ್ನು ಮನೆಯಲ್ಲಿ ಯಾವ ರೀತಿ ನಾವುಗಳು ಮನೆ ಅಂದಾಕ್ಷಣ ಮನೆಯಲ್ಲಿ ಯಾರು ಒಂದೇ ರೀತಿ ಇರುವುದಿಲ್ಲ. ಆದರೆ ಸೂಕ್ತ ನ್ಯೂಸ್ನ ಚಾನಲ್ ಹಾಗೂ ಎಲ್ಲ ಸಿಬ್ಬಂದಿಗಳನ್ನು ವ್ಯವಸ್ಥೆಯ ಅಡಿಯಲ್ಲಿ ಈ ಒಂದು ಚಾನೆಲ್ನ ಮೂಲಕ ಮತ್ತಷ್ಟು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಕೊಡುವಲ್ಲಿ ನಮ್ಮ ಪ್ರದೀಪನ್ನ ಎತ್ತಿದ ಕೈ. ಕುಕ್ಕಿಪಾಡಿ ಅಂತ ಒಂದು ಸಾಮಾನ್ಯವಾದ ಊರಿನಲ್ಲಿ ಸಿದ್ದಕಟ್ಟೆ ಎಂಬ ಊರನ್ನ ಎತ್ತರಕ್ಕೆ ಬೆಳೆಸಿದಂಥ ಸೂಕ್ತ ವ್ಯಕ್ತಿ. ಆ ವ್ಯಕ್ತಿಗೆ ಎಲ್ಲರೂ ಶರಣು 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 ಎನ್ನೋಣ. ದಯಮಾಡಿ ಇವರಿಗೆ ಇನ್ನಷ್ಟು ಶ್ರೀದೇವರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ನೀಡಲಿ. ಇವರ ಒಟ್ಟಿಗೆ ದುಡಿಯುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಕ್ಯಾಮರಾ ವರ್ಕ್ ಮಾಡುವವರಿಗೆ ಹಾಗೂ ಎಡಿಟಿಂಗ್ ಮಾಡುವವರಿಗೆ, ಎಲ್ಲ ಲೈವ್ ಅನ್ನು ತೋರಿಸುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಯಾವುದೇ ವಿಘ್ನಗಳು ಬಾರದಿರಲಿ. ಮುಂದಿನ ದಿನ ಗಣೇಶ ಚೌತಿಯ ಒಂದು ಸಂಭ್ರಮ. ಆ ಚೌತಿಯಿಂದ ಮತ್ತಷ್ಟು ಅವರ ಬದುಕು ಬೆಳಗಲಿ, ಚಾನೆಲ್ ಉನ್ನತಕ್ಕೆ ಏರಲಿ. 5 ಅಲ್ಲ 50 ವರ್ಷ 100 ವರ್ಷ ಬಾಳುವಂಥ ಶಕ್ತಿ ಆದಿ ದೇವತೆಯಾದಂಥ ಇಲ್ಲಿನ ಹೊಕ್ಕಾಡಿಗೋಳಿಯ ಪಂಚದುರ್ಗ ಪರಮೇಶ್ವರಿ ಅನುಗ್ರಹಿಸಲಿ. ಅದೇ ರೀತಿ ಮಹಾಗಣಪತಿ ದೇವರು ಅನುಗ್ರಹಿಸಲಿ. ಎಲ್ಲರಿಗೆ ನಮಗೆ ಅವಕಾಶವನ್ನು
ವಿರಳ. ಯಾಕಂದ್ರೆ ವಯಸ್ಸಾದರೂ ಕೂಡ ಅವರು ಮಕ್ಕಳಂತೆ, ಮಕ್ಕಳ ಜೊತೆಗೆ ಮಕ್ಕಳಂತೆ ಬೆರೆಯುವ ಮನಸ್ಸು ಇರುವವರು ತುಂಬಾ ವಿರಳ. ವಿಜಯಣ್ಣ, ನಿಮ್ಮ ಪ್ರತಿಭೆಗೆ ಪ್ರೋತ್ಸಾಹ ಕೊಡುವಂತಹ ಈ ನಿಷ್ಕಲ್ಮಶ ಮನಸ್ಸು ಹೀಗೆ ಮುಂದುವರಿಯಲಿ. ಆಮಂತ್ರಣ ಪರಿವಾರಕ್ಕೆ ಸೂಕ್ತವಾದ ಸೂಕ್ತ ವಾಹಿನಿಯಲ್ಲಿ ನಿರಂತರ ಅವಕಾಶವಿರುತ್ತದೆ. ಅದೇ ರೀತಿ sukta news ವಾಹಿನಿಗೆ ನಿಮ್ಮ ಸಹಕಾರವೂ ಇರಲಿ. ಸಾಧಾರಣ 2 ಗಂಟೆಗಳ ಕಾರ್ಯಕ್ರಮ ನೀಡಿದಂತಹ ಮಕ್ಕಳಿಗೂ ಆಯೋಜಕರಿಗೂ ಹಾಗೂ ದೂರ ದೂರದಿಂದ ಬಂದಂತಹ ಮಕ್ಕಳ ಪೋಷಕರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು.
ಬಾರಿ ಪೊರ್ಲುಡು ಸಾಂಸ್ಕೃತಿಕ ಲೇಸ್ ನಡಪಾದ ಕೊರ್ನಂಚಿತ್ತಿನ ಆಮಂತ್ರಣ ಪರಿವಾರದ ಮಾತ ಬಾಲ ಪ್ರತಿಭೆಲೆಗೆ ಪ್ರದೀಪ್ ಕುಕ್ಕಿಪಾಡಿ ಮೇಲೆ ಲೆಪ್ಪುದ ಸಾಲು ನೆಂಪುದ ಕಾಣಿಕೆಯನ್ನು ಕೊಟ್ಟು ಈ ಒಂಜಿ ಲೇಸಿಗೆ ಬತ್ತಿನ ಅಕ್ಲೆಗೆ ಕಿಂಚಿತ್ತ ಮಾನಾದಿಗೆಯನ್ನು ಸಂದಾಯತ ಮನ್ಪೊಡು ಪಂದ್ ವಿನಮ್ರವಾದ ವಿನಂತಿ ಮಲ್ತೊಂದುಲ್ಲೆ. ಲೆಪ್ಪುದ ಸಾಲು ನೆಂಪುದ ಕಾಣಿಕೆ ನಮ್ಮ ಸಂದಾಯತ ಮಲ್ತೊಂದುಲ್ಲ. ನಮ್ಮ ಮಾತ ತಂಗಿ ನಮ್ಮ ಸಿದ್ಧಕಟ್ಟೆ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.